ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾ ಏನಪ್ಪ ನಿಮ್ಮ ಮುಂದೆ ಬಂದಿರೋದು ಇವತ್ತು ಅಂದರೆ, ಎಕ್ಸಾಕ್ಟಾಗಿ ಮುಲ್ಲಂಗಿ ಹಾಕಿ ಒಂದು ಮಂತ್ ಆಗಿದೆ, 30 ಡೇಸು ಜಸ್ಟ್. ಇದು 30 ಡೇಸ್ ಬೆಳೆ ಅಂತ ಹೇಳಿದ್ದೀನಿ, ಮುಂಚೆನೇ ಹೇಳಿದ್ದೆ ನಿಮಗೆ. ಸೊ ಹಾಗಾಗಿ ಈಗ ಕೊಯ್ಲಿಗೆ ಬಂದಿದೆ, ಹಾರ್ವೆಸ್ಟಿಂಗ್ ಮಾಡೋಕ್ಕೆ ರೆಡಿ ಇದೆ. ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಮುಲ್ಲಂಗಿ ಅಂದ್ಬಿಟ್ಟು. ಸೊ ನೋಡಿ, ಸೈಜ್ ಆಗಲಿ ಲೆಂತ್ ಆಗಲಿ ಯಾವ ಥರ ಬಂದಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಖುಷಿ ಆಗ್ತಾ ಇದೆ. ಬೆಳೆ ಮಾತ್ರ ಸೂಪರಾಗಿ ಬೆಳೆದಿದ್ದೀವಿ. ಸೊ ಅದು ಬೆಳೆ ಬೆಳೆದಷ್ಟು ಖುಷಿ ಆಗಿಲ್ಲ, ಯಾಕಂದರೆ ರೇಟು ಕಡಿಮೆ ಇದೆ. ಸೊ ಹಾಗಾಗಿ ಇವತ್ತು ವ್ಯಾಪಾರಗಾರರು ಬಂದಿದ್ದಾರೆ, ಯಾವ ಥರ ವ್ಯಾಪಾರ ಮಾಡ್ತಾರೆ ಅಂತ ನೋಡ್ತೀನಿ ಬನ್ನಿ ಸ್ನೇಹಿತರೆ, ನೋಡೋಣ. ತೋಟ ಎಲ್ಲ ಹೇಗಿದೆ ಅಂದ್ಬಿಟ್ಟು ನೋಡ್ಬೋದು ನೀವು, ಗಡ್ಡೆ ಎಲ್ಲ ಯಾವ ಥರ ಬಂದಿದೆ ಅಂದ್ಬಿಟ್ಟು. ಮತ್ತೆ ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಯಾವ ಥರ ಬೆಳೆ ಬೆಳೆದಿದ್ದೀವಿ ಅಂದರೆ ಖುಷಿ ಆಗ್ತಾ ಇದೆ. ಒಂದೇ ಒಂದು ಹುಳ ಇಲ್ಲ, ನೀಟಾಗಿ ಬೆಳೆದಿದ್ದೀವಿ ಕಷ್ಟಪಟ್ಟು. ಒಂದು ತಿಂಗಳ ಬೆಳೆ ಅಷ್ಟೇ ಇದು. ಸೊ ಹಾಗಾಗಿ ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ, ನಾನು ಫುಲ್ ವೀಡಿಯೋಸ್ ಎಲ್ಲ ನೋಡಿ ಯಾವ ಥರ ವ್ಯಾಪಾರ ಮಾಡ್ತಾರೆ ಅಂದ್ಬಿಟ್ಟು ಇಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ನಾವು ಬೆಳೆದಿರೋ ಗಡ್ಡೆ ಯಾವ ಥರ ಇದೆ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವರೇ ವ್ಯಾಪಾರಗಾರರು ಬಂದಿದ್ದಾರೆ ತೋಟದ ಹತ್ರ. ಅವ್ರು ಯಾವ ಥರ ಇವಾಗ ವ್ಯಾಪಾರ ಮಾಡ್ತಾರೆ ಅಂತ ಬನ್ನಿ.
ఉంಡనారని చెప్ప.
ಇಲ್ಲ ಇಲ್ಲ ಬಿಡು, ಅವ್ರ ಪಾಟಿಗೆ ಪಾವ.
ನೋಡಿ ಸ್ನೇಹಿತರೆ, ಇವರು ನಮ್ಮಣ್ಣ, ಇವರೇ ಡೀಲ್ ಮಾಡ್ತಾ ಇರೋದು, ಇವರೇ ಓನರ್ ತೆಗೆದಿರೋದು. ಸೊ ಹಾಗಾಗಿ ಇವತ್ತು ಯಾವ ಥರ ನಾವು ಬೆಲೆ ಮಾತಾಡ್ತೀವಿ ರೈತರು ಹಳ್ಳಿ ಕಡೆ ಅಂದ್ಬಿಟ್ಟು ನೋಡಿದ್ರಲ್ವಾ. ಯಾರಿಗೆಲ್ಲ ಮಾಹಿತಿ ಈಗ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.